ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಂದು ಅತ್ಯದ್ಭುತ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಅದು ಮಾಡ್ತಾ ಇದ್ದು Prawns ಉಪಯೋಗಿಸ್ಕೊಂಡು. ಪ್ರಾನ್ಸಲ್ಲಿ ನೀವು ಇದುವರೆಗೆ ರುಚಿಸಿರದ ಒಂದು ಹೊಸ ರೆಸಿಪಿ ಅಂತಾನೆ ಹೇಳ್ಬೋದು. ಈ ಮೆಥಡಲ್ಲಿ ನೀವು ಒಂದು ಸಲ ಟ್ರೈ ಮಾಡಿದರೆ ಆಮೇಲೆ ಇದೇ ಮೆಥಡ್ ನೀವು ಫಾಲೋ ಮಾಡ್ತೀರಿ, ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ. ಬನ್ನಿ ನೋಡೋಣ ಇದು ಹೇಗೆ ಮಾಡೋದಂತ. ನೋಡಿ, ಇದಕ್ಕೋಸ್ಕರ 1 ಕಪ್ಪು ಕ್ಲೀನ್ ಮಾಡಿಟ್ಟಿರುವಂತಹ Prawns ಸಿಗಡಿ ತಗೊಂಡಿದ್ದೀನಿ. ಅದರ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪು, 1/4 ಟೀ ಸ್ಪೂನ್ನಷ್ಟು ಅರಶಿನ ಹುಡಿ, ಆಮೇಲೆ ಅರ್ಧ ನಿಂಬೆ ತಗೊಂಡಿದ್ದೀನಿ, ಅದರ ಜ್ಯೂಸು ಕೂಡ ಸೇರಿಸ್ತಾ ಇದ್ದೀನಿ. ಈ ರೆಸಿಪಿಗೆ ನಾನಿಲ್ಲಿ 1 ಕಪ್ಪು ತಗೊಂಡಿರೋದು Prawns, ಅದಕ್ಕಿಂತ ಜಾಸ್ತಿ 2 ಕಪ್ಪಿನ ತನಕನೂ ಉಪಯೋಗಿಸ್ಬೋದು ನಾವು ಹಾಕುವ ಮಸಾಲೆಗೆ. ನೆಕ್ಸ್ಟ್ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಹಾಗೆ ಮುಚ್ಚಿಟ್ಕೊಳ್ಳಿ. ನೆಕ್ಸ್ಟ್ ಕಡಾಯಿ ಬಿಸಿ ಮಾಡಿಬಿಟ್ಟು ಗರಂ ಮಸಾಲೆ ಐಟಮ್ ಎಲ್ಲ ಹಾಕ್ಕೊಳ್ಳಿ. ಅದರಲ್ಲೆಲ್ಲ ಕೂಡ ಇದೆ ಗರಂ ಮಸಾಲೆ ಐಟಮ್, ಆ ಪ್ಯಾಕೆಟಲ್ಲಿ ಬರುತ್ತಲ್ಲ ಅದೆಲ್ಲ ಕೂಡ ಹಾಕ್ಕೊಂಡ್ರೆ ಸಾಕು. ಒಂದೊಂದು ಪೀಸ್ ಎರಡೆರಡು ಪೀಸ್ ಹಾಕ್ಕೊಂಡ್ರೆ ಸಾಕು. ನೆಕ್ಸ್ಟ್ 1/4 ಟೀ ಸ್ಪೂನ್ನಷ್ಟು ಮೆಂತೆಕಾಳು ಕೂಡ ಸೇರಿಸ್ತಾ ಇದ್ದೀನಿ. ಅದರ ಜೊತೆ ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಸೋಂಪು ಅದು ಹಾಕಲೇಬೇಕು. ನೆಕ್ಸ್ಟ್ 2 ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜನೂ ಸೇರಿಸ್ತಾ ಇದ್ದೀನಿ. ಅದರ ಜೊತೆ 1 ಟೀ ಸ್ಪೂನು ಕಾಳುಮೆಣಸು, ಇಷ್ಟು ಬೇಕು. ಆಮೇಲೆ ಇದಕ್ಕೆ ಒಣಗಿದ ಮೆಣಸು ಕೂಡ 2 ಸೇರಿಸ್ಕೊಳ್ಳಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಟ್ಟು ಹುಡಿ ಮಾಡಬೇಕು. ನೋಡಿ, ಕರೆಕ್ಟಾಗಿ ಡ್ರೈ ಕಲರೆಲ್ಲ ಚೇಂಜ್ ಆಗಿ ಒಳ್ಳೆ ಫ್ಲೇವರ್ ಬರಬೇಕು. ನೋಡಿ, ಈ ರೀತಿ ಇದೆ, ಸಾಕು. ಇನ್ನು ಇದನ್ನೊಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಫೈನಾಗಿ ಪೌಡ್ರ್ ಮಾಡ್ಕೊಳ್ಳಿ. ಸ್ವಲ್ಪ ಆರಿದ ಮೇಲೆ ಪೌಡ್ರ್ ಮಾಡಿಕೊಂಡ್ರೆ ಸಾಕು. ಅದೇ ಕಡಾಯಿಗೆ 1 ಟೇಬಲ್ ಸ್ಪೂನ್ನಷ್ಟು ಬೆಣ್ಣೆ, ಆಮೇಲೆ 1 ಟೇಬಲ್ ಸ್ಪೂನ್ನಷ್ಟು ತೆಂಗಿನ ಎಣ್ಣೆ. ಇದರಲ್ಲಿ ನಾವು ಆವಾಗ ಮ್ಯಾರಿನೇಟ್ ಮಾಡಿಟ್ಕೊಂಡಿರುವಂಥ ಪ್ರಾನ್ಸನ್ನು ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಬೇಕಿದ್ರೆ ಬೆಣ್ಣೆಯಲ್ಲೇ ಹಾಕ್ಬಿಟ್ಟು ಮಾಡ್ಬೋದು, ತೊಂದರೆ ಏನಿಲ್ಲ. ಇದು ಇಲ್ಲಿ ಫ್ರೈ ಆಗ್ತಾ ಇರಲಿ. ಅಷ್ಟೊತ್ತಿಗೆ ನಮಗೊಂದು ಮಸಾಲೆ ರೆಡಿ ಮಾಡಬೇಕು, ಹಸಿರು ಮಸಾಲೆ. ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣಸು, ಶುಂಠಿ, ಕರಿಬೇವು ಇಷ್ಟು ತಗೊಂಡಿದ್ದೀನಿ. ಇದನ್ನು ನೋಡಿ ಪೇಸ್ಟ್ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಇಲ್ಲಿ Prawns ಕೂಡ ಫ್ರೈ ಆಗಿ ರೆಡಿಯಾಗಿದೆ. ನಾವು ಇದಕ್ಕೆ ಹಾಕುವಾಗ ಅದರಲ್ಲಿ ಬೇಕಾದಷ್ಟು ನೀರಿನ ಅಂಶ ಇರುತ್ತೆ, ಅದೆಲ್ಲ ಡ್ರೈ ಆಗಿ ನೋಡಿ ಈ ರೀತಿ ಬರುತ್ತೆ. ಅದರಲ್ಲಿ ಎಣ್ಣೆ ಸಪ್ರೇಟಾಗಿ ಸಿಗುತ್ತೆ ನೋಡಿ, ಈ ರೀತಿ ಸಿಗುತ್ತೆ. ಇನ್ನು ಇದನ್ನು ತೆಗೆದ್ಬಿಟ್ಟು ಬೇರೊಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳಿ. ನೆಕ್ಸ್ಟ್ ಅದೇ ಕಡಾಯಿಗೆ 1 ಟೀ ಸ್ಪೂನಷ್ಟು ಪುನಃ ಬೆಣ್ಣೆ ಸೇರಿಸ್ತಾ ಇದ್ದೀನಿ. ಅದು ಕರಗಿದ ಮೇಲೆ ಅದಕ್ಕೆ ಕ್ರಷ್ ಮಾಡಿಟ್ಟಿರುವ ಬೆಳ್ಳುಳ್ಳಿ ಒಂದು 6-7 ಎಸಳು ಹಾಕ್ಕೊಳ್ಳಿ. ಜಜ್ಜಿಬಿಟ್ಟು ನನ್ನ ಸಿಪ್ಪೆಯನ್ನು ತೆಗೆಯೋದು ಬೇಡ, ಅದು ಈ ತುಪ್ಪದಲ್ಲಿ ಬೆಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಅದಕ್ಕೆ 2 ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿಟ್ಟಿದ್ದೀನಿ, ಅದನ್ನು ಕೂಡ ಸೇರಿಸಬೇಕು. ಬೆಳ್ಳುಳ್ಳಿ ಫ್ರೈ ಆದಮೇಲೆ ಹಾಕಬೇಕು, ಅದಕ್ಕಿಂತ ಮುಂಚೆ ಹಾಕಬೇಡಿ. ಇನ್ನು ಇದು ಕೂಡ ಒಳ್ಳೆ ಕಲರ್ ಚೇಂಜ್ ಆಗಿ ಬಾಡಿ ಸಿಗಬೇಕು ನಮಗೆ. ಫುಲ್ಲಾಗಿ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಇವಾಗ ಇದು ಕಲರ್ ಚೇಂಜ್ ಆಗಿ ಬಂದಿದೆ. ಇವಾಗ ಬಾಡಿ ಸಿಕ್ಕಿದೆ ನಮಗೆ, ಇಷ್ಟು ಸಾಕು. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ನಾವು ಆವಾಗ ಪೇಸ್ಟ್ ಮಾಡಿಟ್ಕೊಂಡಿದ್ದೀವಲ್ವ ಗ್ರೀನ್ ಪೇಸ್ಟ್, ಅದನ್ನು ಸೇರಿಸ್ತಾ ಇದ್ದೀನಿ. ಅಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ತಗೋಬೇಕು, ಅದರ ಅರ್ಧದಷ್ಟು ಪುದೀನ ಸಾಕು. ಕರಿಬೇವು ಕೂಡ ಒಂದು ಹಿಡಿಯಷ್ಟು ತಗೊಳ್ಳಿ. ಸಣ್ಣ ತುಂಡು ಶುಂಠಿ, ಹಸಿಮೆಣಸು ಖಾರ ನೋಡಿಕೊಂಡು ಸೇರಿಸಬೇಕು. ನಾನಿಲ್ಲಿ 3 ಹಸಿಮೆಣಸು ಸೇರಿಸ್ಕೊಂಡಿದ್ದೀನಿ. ನೀವು ಖಾರ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಬೋದು, ಅಂದರೆ ಖಾರಕ್ಕೆ ಅದು ಮಾತ್ರ ನಾವಿಲ್ಲಿ ಹಾಕೋದು ಇದಕ್ಕೆ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಇದಕ್ಕೆ ಹಾಕೊಂಡ್ಬಿಟ್ಟು ಈ ಮಸಾಲೆ ಈ ಬೆಣ್ಣೆಯಲ್ಲೇ ಚೆನ್ನಾಗಿ ರೋಸ್ಟ್ ಆಗಿ ಸಿಗಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಸಿಗಬೇಕು ನಮಗೆ. ನೀರೇನು ಸೇರಿಸೋದು ಬೇಡ, ಇವಾಗ ಇದರಲ್ಲೇ ಡ್ರೈ ಆಗಿ ಸಿಗಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ಇನ್ನು ಇದಕ್ಕೆ ನಿಮಗೆ ಎಷ್ಟು Gravy ಗೆ ನೀರು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ನಾನು ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡ್ಬಿಟ್ಟು ಸೇರಿಸಿರೋದು, ಆದ ಕಾರಣ ಅದು ಗ್ರೀನ್ ಕಲರಲ್ಲಿರೋದು. ಇನ್ನು ಇದು ಚೆನ್ನಾಗಿ ಕುದಿ ಬರಲಿ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇನ್ನು ಇದಕ್ಕೆ ನಾವು ಆವಾಗ ಫ್ರೈ ಮಾಡಿಟ್ಕೊಂಡಿರುವಂತಹ Prawns ಕೂಡ ಸೇರಿಸಿದ್ರೆ ಆಯಿತು. ನೋಡಿ, ಈ ಮಸಾಲೆಗೆ ನಮಗೆ 2 ಕಪ್ಪಿನಷ್ಟು ಹಾಕ್ಬೋದು ಅಂತ ನಾನು ಹಾಗೆ ಹೇಳಿರೋದು. Prawns ಜಾಸ್ತಿ ಇದ್ದಷ್ಟೇ ಚೆನ್ನಾಗಿ ಬರೋದು, ಆದರೆ 1 ಕಪ್ಪಲ್ಲೂ ಕೂಡ ಮಾಡ್ಬೋದು. ನೋಡಿ ಯಾವ ರೀತಿ ಬಂದಿದೆ ಅಂತ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ಮಸಾಲೆಯಲ್ಲಿ ಅದು ಚೆನ್ನಾಗಿ ಉಳಿದಿರೋದು ಬೆಂದು ಸಿಗಬೇಕು. ಆಮೇಲೆ 1 ಟೇಬಲ್ ಸ್ಪೂನ್ನಷ್ಟು ಟೊಮೆಟೊ ಸಾಸ್ ಹಾಕ್ತಾ ಇದ್ದೀನಿ. 1ರಿಂದ 2 ಟೇಬಲ್ ಸ್ಪೂನು ಹಾಕ್ಬೋದು. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಹಾಕಿರೋದು. ಇಲ್ಲಿ ಸಾಸ್ ಬೇಡ ಅಂತ ಇದ್ದವರಿಗೆ ಟೊಮೆಟೊನು ಸೇರಿಸ್ಬೋದು, 2 ಟೊಮೆಟೊ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಫೈನಲ್ ಆಗಿ ನೋಡಿ, Prawns ಎಲ್ಲ ಹಾಕಿದ ಮೇಲೆ ನಾವು ಇಲ್ಲಿ ರೆಡಿ ಮಾಡಿಟ್ಟಿರುವಂತಹ ಮಸಾಲೆ ಹಾಕಬೇಕು. ಮೊದಲೇ ಮಸಾಲೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಡಿ. ಈ ಲಾಸ್ಟ್ ಸ್ಟೇಜಲ್ಲಿ ಮಸಾಲೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಸಲ ಕುದಿ ಬರಿಸಿದರೆ ಸಾಕಾಗುತ್ತೆ. ಆವಾಗಲೇ ಆ ಫ್ಲೇವರೆಲ್ಲ ಎದ್ದು ಬರೋದು ನಮಗೆ. ಇನ್ನು ಇದಕ್ಕೆ ರುಚಿಗೆ ಉಪ್ಪು ಏನು ಬೇಕೋ ಟೇಸ್ಟ್ ನೋಡಿಕೊಂಡು ಸೇರಿಸ್ಬೋದು ನಮಗೆ. ಇವಾಗೆಲ್ಲ ಕರೆಕ್ಟ್ ಇದೆ. ಇನ್ನು ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸಿ ನೋಡಿ, ಓಪನ್ ಮಾಡ್ತಾ ಇದ್ದೀನಿ. ಸಖತ್ತಾಗಿರುವಂಥ ಒಂದು prawns green masala gravy ರೆಡಿಯಾಗಿದೆ. ಯಾವ ರೀತಿ ಇದೆ ಅಂತ ನೋಡಿ. ಅನ್ನದ ಜೊತೆ ಆಗಲಿ, ಚಪಾತಿ, ದೋಸೆ ಎಲ್ಲದರ ಜೊತೆನೂ ಸೂಪರಾಗಿ ಬರುತ್ತೆ. ಈ ಮಸಾಲೆ ನೋಡುವಾಗಲೇ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಸಾಸ್ ಅದೇ ನಿಮಗೆ ಟೇಸ್ಟ್ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಬೋದು. ಅಂದರೆ ಕೆಲವರಿಗೆ ಅದರ ಟೇಸ್ಟ್ ಇಷ್ಟ ಇರುತ್ತೆ, ಕೆಲವರಿಗೆ ಇಷ್ಟ ಇರೋದಿಲ್ಲ. ಆ ರೀತಿ ನೋಡ್ಕೊಂಡು ಇಷ್ಟ ಇಲ್ಲದವರು ಟೊಮೆಟೊ ಸೇರಿಸ್ಕೊಂಡ್ರು ಚೆನ್ನಾಗಿ ಬರುತ್ತೆ. ನೋಡಿ, ಸಖತ್ತಾಗಿ ಬಂದಿದೆ. ಸಾಕು, ಇಷ್ಟು Gravy ತನಕ ಇದ್ದರೆ ಸಾಕಾಗುತ್ತೆ. ಎಲ್ಲದಕ್ಕೂ ಚೆನ್ನಾಗಿ ಬರುತ್ತೆ. ಯಾವ ರೀತಿ ಇದೆ ಅಂತ ನೋಡಿ. ನೋಡುವಾಗಲೇ ತಿನ್ನಬೇಕು ಅಂತ ಅನಿಸುತ್ತೆ. ಅಂದರೆ ನಾವು ಯಾವತ್ತೂ ಒಂದೇ ರೀತಿ ಮಸಾಲೆ ಮಾಡೋದಕ್ಕಿಂತ ಒಂದು ಸಲ ಇದನ್ನು ನೀವು ಟ್ರೈ ಮಾಡಿ ನೋಡಿ, ಆವಾಗಲೇ ನಿಮ್ಗೆ ಗೊತ್ತಾಗುತ್ತೆ ಇದರ ರುಚಿ. ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಕೂಡ ಮಾಡಿ. ಆಮೇಲೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತೀರಿ, ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೊಸ Variety ಟೇಸ್ಟಿ ರೆಸಿಪಿ ಜೊತೆನೇ ಬರ್ತೀನಿ. Thank you.